ವೈದ್ಯ ಪತಿಯಿಂದಲೇ ಡಾಕ್ಟರ್ ಪತ್ನಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಎಸ್ಎಲ್ ವರದಿ ನೋಡಿ ನಮಗೆ ಶಾಕ್ ಆಯ್ತು. ವೈದ್ಯ ಪತಿಯಿಂದಲೇ ಡಾಕ್ಟರ್ ಪತ್ನಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಎಸ್ಎಲ್ ವರದಿ ನೋಡಿ ನಮಗೆ ಶಾಕ್ ಆಯ್ತು. ಅಶ್ವವೇಗ ನ್ಯೂಸ್ಗೆ ಕೃತಿಕಾ ತಂದೆ ಮುನಿರೆಡ್ಡಿ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನ್ಯಾಚುರಲ್ ಡೆತ್ ಅಲ್ಲ, ಮರ್ಡರ್ ಅಂತ ಕನ್ಫರ್ಮ್ ಆಗಿದೆ. ಕೂಡಲೇ ನಾವು ಠಾಣೆಗೆ ಹೋಗಿ ದೂರು ನೀಡಿದ್ದೇವೆ. ಮಹೇಂದ್ರ ರೆಡ್ಡಿ ಮೇಲೆ ನಮಗೆ ಅನುಮಾನ ಇತ್ತು ಅಂತ ಹೇಳಿದ್ದಾರೆ ಕೃತಿಕಾ ತಂದೆ. ಯಾಕಂದ್ರೆ ಆತನೇ ಕೃತಿಕಾಗೆ ಚಿಕಿತ್ಸೆಯನ್ನ ನೀಡ್ತಾ ಇದ್ದ, ಮತ್ತೊಬ್ಬ ಮಗಳು ಒಪ್ಪಲಿಲ್ಲ ಅಂತ ಯು ಡಿ ಆರ್ ದಾಖಲು. ಹಾಗಾದ್ರೆ ಕೃತಿಕಾ ತಂದೆ ಮುನಿರೆಡ್ಡಿ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ನೋಡೋಣ.
ನಾರಾಯಣ ಹರಿ ಅಂತಾರೆ. ಯಾಕಂದ್ರೆ ಜನರು ಸಹ ವೈದ್ಯರನ್ನ ದೇವರ ರೀತಿ ಕಾಣಿಸ್ತಾರೆ, ಯಾಕಂದ್ರೆ ಅವರು ಪ್ರಾಣವನ್ನು ಉಳಿಸ್ತಾರೆ ಅಂತ. ಆದ್ರೆ ಇಲ್ಲೊಬ್ಬ ಬೆಂಗಳೂರಿನಲ್ಲಿ ಏನು ಆ ಪತ್ನಿಯನ್ನೇ ಪತಿ ಏನು ಅಂದ್ರೆ ವೈದ್ಯರಾಗಿದ್ದಂತಹ ಕೃತಿಕಾ ರೆಡ್ಡಿ ಅವರನ್ನ ಮಹೇಂದ್ರ ರೆಡ್ಡಿ ಕೊಲೆ ಮಾಡಿರುವಂತದ್ದು ಇದೀಗ ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಈ ಅಂಶ ಬೆಳಕಿಗೆ ಬಂದಿರುವಂತದ್ದು. ಆ ಅಶ್ವವೇಗ ನ್ಯೂಸ್ ಜೊತೆ ಮಾತನಾಡೋಕೆ ಇದೀಗ ಅವರು ಕೃತಿಕಾ ಅವರ ತಂದೆ ಮುನಿರೆಡ್ಡಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಯಾವ ರೀತಿ ಘಟ್ ಘಟನೆ ಆಯ್ತು ಮತ್ತೆ ಏನೆಲ್ಲ ಆಯ್ತು ಅನ್ನೋದು. ಸರ್, ಈಗ ನಿಮ್ಗೆ ಅಕ್ಟೋಬರ್ ಹದಿಮೂರನೇ ತಾರೀಕು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ನಂತರ ಏನ್ ಅನ್ಸ್ತಾರೆ ಈ ರೀತಿ ಗೊತ್ತಾದ ನಂತರ? ಯಾಕಂದ್ರೆ ಏನ್ ಅನ್ಸುತ್ತೆ ಮೊದಲನೇದಾಗಿ?
ಈಗ ನಾವು ಎಫ್ ಎಸ್ ಎಲ್ ರಿಪೋರ್ಟ್ ನೋಡಿದ ತಕ್ಷಣನೇ ಶಾಕ್ ಆಗೋಯ್ತು. ಯಾಕಂದ್ರೆ ಇಂಥದ್ದೊಂದು ಡ್ರಗ್ ಒಂದು ಹೆಂಗೆ ಅಡ್ಮಿನಿಸ್ಟ್ರೇಷನ್ ಆಯಿತು ಒಳಗಡೆ, ಇದು ನೆಸೆಸಿಟಿನೇ ಇರ್ಲಿಲ್ವಲ್ಲ, ಇಂಥ ಡ್ರಗ್ಗೆ ಯೂಸ್ ಮಾಡಂಗೇ ಇಲ್ವಲ್ಲ. ಸೊ ಇಂಥ ಡ್ರಗ್ ಒಂದು ಬಾಡಿಯಲ್ಲಿ ಫೌಂಡ್ ಆಗಿದೆ ಅಂದರೆ ಇದರಲ್ಲಿ ಏನೋ ಒಂದು ಫೌಲ್ ಪ್ಲೇ ಇರಬೇಕು. ಸೊ ಇದರಿಂದಾನೇ ಡೆತ್ ಕಾಸಾಗಿದೆ ಅಂತ ಬೇರೆ ರಿಪೋರ್ಟಲ್ಲಿ ಬಂದಿರೋದ್ರಿಂದ ಅವಾಗ ಬಲವಾದ ಒಂದು ಸಂಶಯ ನಮಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಯಿತು. So this has been some foul play ಇರಬೇಕು, ಇದು ನ್ಯಾಚುರಲ್ ಡೆತ್ ಅಲ್ಲ, ಇದು ಮರ್ಡರ್ ಅಂತ. Immediately I went to the police station and I gave a complaint to the Marathahalli police station, and after that F I R been lodged and he has been arrested, and the police investigation now it is going on.
Sir, ನಿಮ್ಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ತಕ್ಷಣ ಯಾರ ಮೇಲೆ ಅನುಮಾನ ಬಂದಿತ್ತು ಸರ್? ಯಾಕಂದ್ರೆ ಮೊದಲಿಂದ ಅನುಮಾನ ಇತ್ತು ಅಥವಾ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ನಂತರ ಅನುಮಾನ ಈ ರೀತಿ ಬಂದಿದೆ ನಿಮ್ಗೆ?
ಇಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ಮೇಲೆ ಅನುಮಾನ ಬಂದಿದ್ದಂದ್ರೆ because on Mahendra Reddy only. Why means he is only treating her, because as he is a gastroenterologist practicing Victoria Hospital. So ಅವನು ಏನು what he has told that no no I am also a gastroenterologist doctor and you need not go to anywhere for treatment. So this uh, should go means immediately it want to gastritis go means I want to give you through I V only medicines, I should give in I V only. So you put it I V, so it will be better for you. So since from twenty-first uh, what he did, Twenty first of April two thousand twenty five he has put a cannula in the right leg actually, and uh, he has put on I V drips on that night in his uh, in-laws house only, my daughter's in-laws house only.
Okay sir, ಈಗ ಏನು ಅಂದ್ರೆ ಮದುವೆ ಆಗಿದ್ದಾಗಿಂದಲೂ ಏನಾದ್ರು ಸಮಸ್ಯೆ ಇತ್ತ ಈ ರೀತಿ?
And
ಏನಾದ್ರು ನಿಮ್ಗೆ ಈ ಇದ್ರಿಗೆ ಏನಾದ್ರು ಕಾರಣ ಗೊತ್ತಾಗಿದೆ ಯಾಕೆ ಮಹೇಂದ್ರ ರೆಡ್ಡಿ ಈ ರೀತಿ ನಿಮ್ಮ ಮಗಳನ್ನ ಇಂಜೆಕ್ಷನ್ ಕೊಟ್ಟು ಆ, ಸಾಯಿಸಿರೋದಕ್ಕೆ ಏನಾದ್ರು ಕಾರಣ ಆ, ಗೊ- ಗೊತ್ತಾಗಿದೆ ನಿಮ್ಗೆ? ಇಷ್ಟು ಈಗ ಮೂರು ದಿವಸ ಆಗಿದೆ.
ಇವಾಗ ಏನಂದ್ರೆ ಈಗ ಜನಗಳ ಅಭಿಪ್ರಾಯ ಎಲ್ಲ ಮ- ಜನಗಳ ಬಾಯಿಂದ ಈಗ ಬರ್ತಾ ಇದೆ ಒಂದೊಂದೇ, ನೀವು ಯಾಕಪ್ಪ ಅವತ್ತ ನೋಡಿ ಕೊಟ್ಟಿಲ್ಲ, ನೀವು ಸ್ವಲ್ಪ ವಿಚಾರಿಸಿ ಕೊಡ್ಬೇಕಾಗಿತ್ತಲ್ವ, ಯಾಕೆ ವಿಚಾರಿಸಿಲ್ಲ ಅನ್ನೋದು ಒಂದು ಪಾಯಿಂಟ್ ಬಂತು. ಅವಾಗ ಹೇಳ್ದೆ, ಅವರು ಡಾಕ್ಟರ್ ಅಲ್ವಾ, ಎಮ್ ಡಿ ಮಾಡಿ ಎಮ್ ಎಸ್ ಮಾಡಿದ್ದಾರೆ. ಸೊ ಎಲ್ಲನೂ ಫ್ಯಾಮ್ಲಿನೂ ಡಾಕ್ಟರ್ಸ್, ಅವ್ರ ಮನೆ ಇಬ್ಬರು ಡಾಕ್ಟರ್ಸ್ ಇದ್ದಾರೆ. ಸೊ ಫ್ಯಾಮ್ಲಿ ಎಲ್ಲ ಒಳ್ಳೆ ಎಜುಕೇಟೆಡ್ ಇರೋದ್ರಿಂದ ಸೊ ಅಂಥ ತೊಂದರೆಗಳೇನು ಬರಲ್ಲ ಅನ್ನೋದು ಒಂದು ನಂಬಿಕೆ ಮೇಲೆ. ಸೊ ಸಾಮಾನ್ಯವಾಗಿ ಡಾಕ್ಟರ್ಸ್ ಅಂದರೆ ಸೊ ನಂಬಿಕೆ ಮೇಯ್ನು.
ನಂಬಿಕೆ.
ಸೊ ಅದರಿಂದ ನಮಗೆ ಅವಾಗೇನು ಸಂಶಯ ಬಂದಿಲ್ಲ. ಎಲ್ಲೂ ಸಾಮಾನ್ಯವಾಗಿ ನಡೆಯಲ್ಲ. ಸೊ ಅದರಿಂದ ಅದು ಡಾಕ್ಟರ್ ಇನ್ನೊಂದು ಡಾಕ್ಟರ್ನ ಮರ್ಡರ್ ಮಾಡೋದಂತ ಇದೆ ಫಸ್ಟ್ ಆಫ್ the kind ಅನ್ಸುತ್ತೆ ನಾನು. ಓಕೆ,
ಓಕೆ, ನೀವು ಆ, ಯಾವ ರೀತಿ ಶಿಕ್ಷೆ ಮಹೇಂದ್ರ ರೆಡ್ಡಿ ಕೊಡ್ಬೇಕಂದ್ಬಿಟ್ಟು ನೀವು ಕೋರ್ಟ್ ಇರ್ಬೋದು ಮತ್ತು ಪೊಲೀಸರಲ್ಲಿ ಕೇಳ್ಕೊಂತೀರಾ sir?
ಇಲ್ಲ, ಈಗ ಕಾನೂನು, ಹೌದು, ಈಗ ಕಾನೂನು ಪ್ರಕಾರ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಪ್ರೋಗ್ರೆಸ್ ಆಗ್ತಾ ಇದೆ ನೀಟಾಗಿ. ಅವರೂ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ ನಂಬಿಕೆ ಇದೆ. ಜುಡಿಷಿಯರಿ ಮೇಲೇನು ನಂಬಿಕೆ ಇದೆ. ಈ ಕೇಸ್ಗೆ ಸಂಬಂಧಪಟ್ಟಂಗೆ ಯಾವ್ದು ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಇದೆಯೋ ಅದನ್ನು ಕೊಟ್ಟರೆ ಏನಾಗುತ್ತೆ ಅಂದರೆ ಒಂದು ಜನಗಳಿಗೊಂದು ಭಯ ಬರುತ್ತೆ, ಅವೇರ್ನೆಸ್ ಇರುತ್ತೆ, ಮುಂದಕ್ಕೆ ಈ ಥರ ಕೃತ್ಯಗಳು ಆಗಬಾರ್ದು ಅನ್ನೋದು ಒಂದು ನಮ್ಗೆ ಗೊತ್ತಾಗುತ್ತೆ.
Thank you sir, thank you.
ಹ್ಞೂ, ನಮಸ್ಕಾರ.
So ಇದಿಷ್ಟು ಏನು ಆ, ಕೃತಿಕಾ ರೆಡ್ಡಿ ಅವರ ತಂದೆ ಮುನಿರೆಡ್ಡಿ ಅವರ ಮಾತು. ಅಂದ್ರೆ ಕಾನೂನಲ್ಲಿ ಏನು ಮ್ಯಾಕ್ಸಿಮಮ್ ಸೆಂಟೆನ್ಸ್ ಇದೆ ಅದನ್ನ ಕೊಡಬೇಕು ಅನ್ನೋದು ನಮ್ಮ ಒಂದು ಆಶೆ ಆಗಿರುತ್ತೆ. ಅದೇ ರೀತಿ ಪೊಲೀಸರು ಸಹ ಕೆಲಸ ಮಾಡಿದ್ದಾರೆ ಮತ್ತೆ ನ್ಯಾಯಾಂಗನೂ ಸಹ ಅದೇ ರೀತಿ ಕೆಲಸ ಮಾಡಬೇಕು ಅನ್ನೋದು ಅವರ ಒಂದು ಮಾತಾಗಿರುತ್ತೆ. ಕ್ಯಾಮ್ರಾಮನ್ ಗುರು ಜೊತೆ ಅರುಣ್ ಕುಮಾರ್, Ashwaveega News, ಬೆಂಗಳೂರು.